ನಮಸ್ಕಾರ ಸ್ನೇಹಿತರೆ, ಮುಂಜಾನೆ ಶುಭಾಶಯಗಳು. ತಮ್ಮ ಮನದ ಬೇಸರಕ್ಕೆ ನನ್ನ ಒಂದು ಹಾಸ್ಯ ಚಟಾಕಿಯ ಮದ್ದು, ಮನೆ ಮದ್ದು. ಗೆಳೆಯರೇ, ಒಬ್ಬ ವ್ಯಾಪಾರಿ ದಿನಂಪ್ರತಿ ಕತ್ತೆಯ ಮೇಲೆ ಸಾಮಾನುಗಳನ್ನು ಹಾಕ್ಕೊಂಡು ಪೇಟೆಗೆ ಹೋಗ್ತಿರ್ತಾನೆ. ಆ ಊರಿನ ಪಕ್ಕದಲ್ಲಿ ಒಂದು ನದಿ, ನದಿಯನ್ನು ದಾಟಿ ಹೋಗ್ತಿರ್ಬೇಕಾದ್ರೆ ಒಂದು ದಿವಸ ಆ ಕತ್ತೆಯ ಮೇಲೆ ಉಪ್ಪಿನ ಮೂಟೆಗಳನ್ನು ಹಾಕೊಂಡು ಹೋಗ್ತಿರ್ತಾನೆ. ಆ ಕತ್ತೆ ಆ ಸಮುದ್ರ ನದಿಯಲ್ಲಿ ಇಳಿಬೇಕಾದ್ರೆ ಅದು ಉಪ್ಪಿನ ಮೂಟೆ ಏನು ಮಾಡ್ತದೆ ಅಂತಂದ್ರೆ ಕರಗಿ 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 ಹಗುರಾಗಿ ಬಿಡ್ತದೆ. ಅವಾಗ ಕತ್ತಿ ಜಿಗಿದಾಡ್ಕೋತ ಜಿಗಿದಾಡ್ಕೋತ ಅದು ಅತಿ ಖುಷಿಯಿಂದ ನದಿ ದಾಟಿ ಹೊರಗೆ ಬಂದ್ಬಿಡ್ತದೆ. ಮರುದಿವಸ ಅಲ್ಲಿ ಮತ್ತು ಅದೇ ರೀತಿ ಕತ್ತಿ ನೀರಲ್ಲಿ ಮುನಿಗಿ ಹೋಗ್ಬೇಕಂದು ಅಂತಿರ್ತದೆ. ಆ ನೀರಲ್ಲಿ ಮುನಿಗಿ ಹೊರಗೆ ಹೋಗ್ಬೇಕು ಅನ್ನೋತನ ಮೈಯೆಲ್ಲ ವಜ್ಜಾಗಿಬಿಟ್ಟಿರ್ತದೆ. ವಜ್ಜಾಗಿ ಇನ್ನೇನು ಸೊಂಟ ಮುರಿದೇ ಬೀಳ್ತದ ಅನ್ನುವಂಥ ಪರಿಸ್ಥಿತಿ ಒಳಗೆ ಕತ್ತಿ ಹೊರಗೆ ಬರ್ತದೆ. ಆದ್ರೆ ಕತ್ತಿ ಅದು ಉಪ್ಪಿನ ಚೀಲ ಅಂತ ತಿಳ್ಕೊಂಡಿರ್ತದೆ. ಆದ್ರೆ ಅದು ಅರಳಿ ಮೂಟೆ ಇರ್ತದೆ. ಅರಳಿ ಮೂಟೆ ಗೊತ್ತದಲ್ಲ ನಿಮ್ಗೆ, ಅದು ಹೆಂಗೆ ನೀರೊಳಗೆ ತೊಯ್ತದಲ್ಲ ಹಂಗೆ ಹೆಚ್ಚಿಗೆ ವೇಟ್ ಹೆಚ್ಚಾಗ್ತದೆ, ಕಾಟ ಹೆಚ್ಚಾಗ್ತದೆ. ಆದ್ರೆ ಅದು ಕತ್ತಿಗೆ ಗೊತ್ತಾಗಂಗಿರಲ್ಲ ಅದು. ಅವಾಗ ಮಾಲೀಕ ಏನಂತಾನ, ಕತ್ತಿ ಕತ್ತೆಯಾಗಿದ್ರೇ ಚೆನ್ನ, ನನ್ನ ಮುಂದೆ ಭಾಳ ಶಾಣೆತನ ತೋರಿಸ್ಲಕ್ಕ ಹೋಗಬೇಡ ಅಂಥೇಳಿ ಆ ಕತ್ತಿಗೆ ಆ ಕತ್ತಿ ಮಾಲಕ್ ಹೇಳ್ತಾನೆ. ಇನ್ನು ಇದು ಹೇಳೋದು ಏನು ತಾತ್ಪರ್ಯ ಅಂತಂದ್ರೆ, ಮನುಷ್ಯ ನಾನೇ ಜಾಣ ಅಂಥೇಳಿ ಮೆರೆಯೋದಕ್ಕಿಂತ ಜಾಣರಿಗೆ ಮತ್ತೊಬ್ಬರು ಜಾಣರು ಇರ್ತಾರ ಅನ್ನೋದನ್ನು ತಿಳಿದು ನಡೆದ್ರೆ ಅವರ ಜೀವನ ಒಳ್ಳೆಯದಾಗ್ತದೆ, ಸುಖವಾಗಿರ್ತದೆ ಅಂಥೇಳಿ ನನ್ನ ಒಂದು ಅಭಿಪ್ರಾಯ. ನಮಸ್ಕಾರ.